ನಮಸ್ಕಾರ ಎಲ್ಲರಿಗೂ. ಇವತ್ತು ಇಷ್ಟೆಲ್ಲ ಮಂದಿ ಕೂಡ್ಬೇಕಂದ್ರೆ ಇಷ್ಟೆಲ್ಲ ದೊಡ್ಡದೊಂದು ಪ್ರದರ್ಶನ ಆಗ್ಬೇಕಪ್ಪ ಅಂತಂದ್ರೆ ಇವತ್ತು ತನ್ನ ಬರ್ತಡೇ ಸಂಬಂಧ ಅಂದ್ರೆ ತನ್ನ ಜನ್ಮದಿನದ ಸಂಬಂಧ ಒಂದು ಇದೊಂದು ನೆನಪಾಗಿ ಉಳಿಬೇಕು ಎಲ್ಲರಿಗೆ ಅಂತ ಹೇಳಿ ಒಂದು ಭವ್ಯವಾದಂತಹ ಪ್ರದರ್ಶನವನ್ನು ಮಾಡಿ ಯಾರಿಗೂ ಕಮ್ಮಿ ಆಗಲ್ದಂಗೆ ಒಂದು ದೊಡ್ಡ ಮಟ್ಟದ ಪ್ರದರ್ಶನವನ್ನು ಮಾಡಿ ತನ್ನ ಹತ್ತೊಂಬತ್ತನೇ ವಯಸ್ಸಿನ ಹುಟ್ಟುಹಬ್ಬದ್ದು ಇದಂದ್ರೆ ಏನು ಸಾಮಾನ್ಯವಾದಂತಹ ಮಾತಲ್ರಿ. ಯಾಕಂದ್ರೆ ಹತ್ತೊಂಬತ್ತು ವರ್ಷಕ್ಕೆ ಇಷ್ಟೊಂದು ದೊಡ್ಡ ಪ್ರದರ್ಶನ ನಡೆಸೋದು ಒಬ್ಬ ಒಬ್ಬ ಸಾಮಾನ್ಯ ವ್ಯಾಪಾರಿಯಾಗಿ ಅದು ತಂಗ ಓದ್ಲಕ್ಕೆ ಸಗಟ್ ಬರಲ್ಲ ರೀ. ಅಷ್ಟೊಂದು ಇದನ್ನ ಇದ್ರೂ ಕೂಡ ಇಂಥದ್ದೊಂದು ದೊಡ್ಡ ಪ್ರದರ್ಶನ ನಡೆಸ್ಲತ್ತಾನ ರೀ ಅವ. ಇದ್ರ ಬಗ್ಗೆ ಇಲ್ಲಿ ಏನು ಕುಡ್ಕೊಂಡಾರಲ್ಲ ಹಿರಿಯ ಕಿಲಾರ್ತ ಪ್ರೇಮಿಗಳಾಗಿರ್ಬೋದು ಮತ್ತು ಚಲೋ ಚಲೋ ಹೋರಿಗಳನ್ನ ಕಟ್ಟಿದಂತಹ ಎಲ್ಲರೂ ಇಲ್ಲಿ ಕೂಡ್ಕೊಂಡಾರಿ. ಆ ಕೂಡ್ಲಕ್ಕೂ ಕಾರಣನೂ ಅವನ ರೀ. ಅವರು ಈ ಪ್ರದರ್ಶನ ಬಗ್ಗೆ ಮತ್ತು ಅವನ ಬಗ್ಗೆ ಮತ್ತು ಈ ಖಿಲಾರ್ ತಳಿ ಬಗ್ಗೆ ಅನಿಸಿಕೆಗಳನ್ನು ಹೇಳ್ತಾರೆ ರೀ, ಅದನ್ನು ಕೇಳೋಣ ಬರ್ರಿ. ನಮಸ್ಕಾರ ಅಣ್ಣ.
ನಮಸ್ಕಾರ.
ತಮಗೆ ಇವತ್ತು ನಡೆದಂತಹ ಪ್ರದರ್ಶನ ಬಗ್ಗೆ ಆಗಿರ್ಬೋದು, ಅಜಿತ್ ಶಿಂದೆ ಅವ್ರ ಬಗ್ಗೆ ಆಗಿರ್ಬೋದು, ಆ ಅನಿಸಿಕೆಗಳು ಏನು ಅನಿಸ್ತಾವ್ರಿ ಅದನ್ನು ಹೇಳ್ರಿ ಒಂದು ಎರಡು ಮಾತು.
ಇವತ್ತು ಇವ್ರು ಮಾಡಿದ ಕೆಲಸ ನಮ್ಮ ಖಿಲಾರ ಕ್ಷೇತ್ರದಾಗ ಫಸ್ಟ್ ಟೈಮ್ ಬರ್ತಡೇ ಸಲುವಾಗಿ ಅಂತೇಳಿ ಇಷ್ಟು ದೊಡ್ಡ ಪ್ರಮಾಣದಾಗ ಪ್ರದರ್ಶನ ಇಟ್ರಿ.
ಹಾಂ ರೀ,
ಎಲ್ಲರಿಗೂ ಬಹುಮಾನ ಕೂಡ ಕರೆಕ್ಟ್, ಯಾರು ಹೆಂಗಿದಾವ ಹಂಗೆ ಅವ್ರು ಕೊಟ್ಟ ಈ ಪ್ರದರ್ಶನಕ್ಕೆ ಶೋಭೆ ತಂದಿದ್ದಾರೆ.
ಹಾಂ ರೀ. ಹ್ಞೂ ಅದು ಮತ್ತು
ಮತ್ತು ಅವ್ರ ವಯಸ್ಸು ಇವತ್ತು ಹತ್ತೊಂಬತ್ತನೇದು ಸ್ಟಾರ್ಟ್ ಐತ್ರಿ, ಇಪ್ಪತ್ತನೇದು ಸ್ಟಾರ್ಟ್ ಐತೆ ಅನ್ಸತ್ರಿ.
ಹ್ಞೂ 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 ಹಾಂ ರೀ,
ಇಷ್ಟು ಸಣ್ಣ ವಯಸ್ಸದಾಗ ಅವ್ರು ಈ ಬಸವನ ಮ್ಯಾಗ ಇಟ್ಟದ ಭಕ್ತಿ ಮತ್ತು ಆ ಬಸವನ ದೇವ್ರು ಅವ್ರಿಗೆ ಹಿಂಗೆ ತಾಕತ್ ಕೊಟ್ಟು ಒಮ್ಮೆ ಇದು ಯಾರು ಕೋಟಿಗಟ್ಟಲೆ ರೊಕ್ಕ ಇದ್ದವ್ರಿಗೂ ಮಾಡ್ತಾನಂದ್ರೂ ಆಗಂಗಿಲ್ಲ.
ಹಾಂ ರೀ, ಹಾಂ ರೀ, ಹಾಂ ಹಾಂ
ಅಷ್ಟು ಸಣ್ಣ ವಯಸ್ಸದಾಗ ಅವ್ರ ಹತ್ರ ಮ್ಯಾಗ ಇಟ್ಟಿದ್ದ ಶ್ರದ್ಧಾ ಭಕ್ತಿದಿಂದ ಅವ್ರಿಗೆ ಇವತ್ತು ಭಾಳ ದೊಡ್ಡ ಪ್ರಮಾಣದಾಗ ನಡ್ಸ್ಕೊಟ್ಟಿದ್ದಾರೆ.
ಹಾಂ ರೀ. ಹ್ಞೂ ಹ್ಞೂ
ಮತ್ತು ಇವತ್ತಿನ ಹುಡುಗರು ಹಂಗೆ ನೋಡಕ್ಕೆ ಹೋದ್ರೆ ಎಷ್ಟೋ ಲಕ್ಷಗಟ್ಟಲೆ ಅವ್ರ ಬರ್ತಡೇ ಸಲುವಾಗಿ ನಶಾರಿ ಆ ಕಡೆ ಈ ಕಡೆ ಅಂತೇಳಿ ಅವ್ರು ಗಳಿಸಿದೆಲ್ಲ ರೊಕ್ಕ ಹಾಳು ಮಾಡಿ ಬರ್ತಡೇ ಅವ್ರ ಸ್ವಾರ್ಥ ಸಲುವಾಗಿ ಮಾಡ್ತಾರೆ. ಖರೆ ಇವ್ರು ಅದನ್ನ ಬಿಟ್ಟುಕೊಟ್ಟು ಇವತ್ತೊಂದು ಬ ಖಿಲಾರ್ ತಳಿ ಉಳಿಲತ್ತ ಹೇಳಿ ಅವ್ರ ಸಣ್ಣ ವಯಸ್ಸದಾಗ ಇದು ಭಾಳ ದೊಡ್ಡ ಪ್ರಯತ್ನ ಮಾಡಿದಾರೆ ರೀ.
ಹಾಂ ರೀ, ಹಾಂ ರೀ. ಹ್ಞೂ ಹ್ಞೂ
ಇಂಥವ್ರ ಶಿಂದೆನಂಥವ್ರು ಪ್ರತ್ಯೇಕ ತಾಲೂಕಾ ಊರಾಗ ಒಬ್ರೊಬ್ರೊಬ್ರು ಹುಟ್ಟಿ ಹಿಂಗೆ ನಮ್ಮ ಇವ್ರು ಎಷ್ಟು ನಡ್ಸ್ತಾರಂಗೆ ನಮ್ಮ ಖಿಲಾರ್ ತಳಿ ಉಳ್ಕೋತ ಹೋಗ್ತಿದ್ರಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇವ್ರಂಥವ್ರಿಂದನ ಸಾಧ್ಯ ಐತ್ರಿ ಅದು.
ಹ್ಞೂ ಹ್ಞೂ ಅಂದ್ರೆ ತಮ್ಮ ಹತ್ತೊಂಬತ್ತು ಇಪ್ಪತ್ತನೇ ವಯಸ್ಸದಾಗ ತಮ್ಮ ಬರ್ತಡೇ ದಿನ ಮೋಜು ಮಸ್ತಿ ಮಾಡ್ದೆ ಏನೂ ಇದನ್ನು ಮಾಡ್ದೆ ಒಂದು ದೊಡ್ಡ ಪ್ರಮಾಣದಾಗ ಒಂದು ಖಿಲಾರಿ ತಳಿಯ ಪ್ರದರ್ಶನವನ್ನು ನಡೆಸಿದ್ದಾರೆ ರೀ.
ಹಾಂ, ಇದೊಂದು ದೊಡ್ಡ ಆದರ್ಶ ರೀ ಎಲ್ಲರಿಗೆ ಈಗಿನ ಯುವಕರಿಗೆ ರೀ.
ಹಾಂ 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 ರೀ,
ಯಾಕಂದ್ರೆ ಸ್ವತ್ತ ಸ್ವಂತ ಸಲುವಾಗಿ ಯಾರು ಖರ್ಚು ಮಾಡಿ ಏನೂ ಮಜಾ ಮಾಡ್ಬೋದು ರೀ.
ಹಾಂ ರೀ,
ಖರೆ ಇವ್ರು ಅವ್ರ ಬರ್ತಡೇನ ಖಿಲಾರ ಸಾಕತ್ತಿನ ಹೋರಿಗಳು ಅನ್ರಿ, ಆಕಳುಗಳು ಅನ್ರಿ, ಎಲ್ಲ ಚಲೋ ಸಾಕತ್ತಿನವ್ರಿಗೆ ರೀ ಅವ್ರೊಂದು ಚಲೋ ಅನುಕೂಲ ಮಾಡಿ ಕೊಟ್ಟಿದ್ದಾರೆ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇವ್ರಂಗೆ ಎಲ್ಲರೂ ಈಗಿನ ಯುವಕರ ಸ್ವಲ್ಪ ವಿಚಾರ ಮಾಡಿ ಹಿಂಗೆ ಪ್ರದರ್ಶನ ಹೆಚ್ಚರ ಮಟ್ಟಿಗೆ ನಡೆಸ್ಬೇಕು ರೀ.
ಹ್ಞೂ
ಅದ ನಾವು ಒಂದು
ಹಾಂ ಸರ್.
नमस्ते.
नमस्कार.
आज जे इथं अथणीत त्यांचं बर शिंदे यांचं बर्थडेसाठी ठेवलेल्या प्रदर्शनाबद्दल तुमचा अनुभव आणि काय तुम्हाला हे पाहिजे ते?
अजित शिंदे अथणी यांनी वाढदिवसानिमित्त प्रदर्शन ठेवलेलं आदतपासून दुसरा चौसा सायदाती जे वस्तू ओरिजिनल आहे खरोखर त्याच्यात दुमत काय सुद्धा नाही. एक नंबर वस्तू आहे, त्याला त्यांनी नंबर दिला आणि त्यांच्या वाढदिवसानिमित्त म्हणजे अशी डंगबाजी नाही, चैनी काय नाही, खिलार टिकवण्यासाठी त्यांनी हळूहळू लहानातनं मोठं व्हायला लागले. त्यांना ना असंच यश यावं आणि पुढल्या वर्षी ह्याच्यापेक्षा थोडं मोठं ठेवावं, अशीच खिलार प्रेमीने त्यांना प्रेम करावं त्यांच्यावरती.
ಧನ್ಯವಾದ. ನಿನಗೆ ಈಗ ಸದ್ಯ ಏನು ಅನಿಸ್ಲತೈತ್ಲ ಇಂದ ಅದ್ರ ಬಗ್ಗೆ ತ ನೀ ಅನಿಸಿಕೆಗಳನ್ನ ಹೇಳ್ಬೇಕು ಈಗ.
ನಾ ಏನು ಹೇಳಿ ನನಗೇನು? ನಮಸ್ಕಾರ ಅಣ್ಣ.
ಹಾಂ.
ಈಗ ನಾ ನೋಡ್ತಾ ಬೇಕಿರಿ ಈಗ ಸದ್ಯದ್ರಾಗ ರೀ ನಾವು ಅಂತ ಇಂಥ ಇದನ್ನ ಮಾಡೋದಿಲ್ಲ.
ಹಾಂ ರೀ. ಹಾಂ ರೀ.
ನಮ್ಮ ದನಗಳ ಮೇಲೆ ಪ್ರೇಮ ಐತಂತ ಪ್ರದೇಶ ಇಟ್ಟಿದ್ದೇನೆ.
ಹಾಂ ರೀ.
ಒಬ್ಬ ಯಾರು ವೈಯಕ್ತಿಕ ಇಲ್ಲ.
ಈಗ ನಿಮ್ಮ ಹತ್ತೊಂಬತ್ತು ವರ್ಷಕ್ಕೆ ಇಷ್ಟು ಸಣ್ಣ ವಯಸ್ಸದಾಗ, ಯಾಕಂದ್ರೆ ಈಗ ಬರ್ತಡೇ ಅಂದ್ರೆ ಹೆಂಗೆ ರಾತ್ರಿ ಹೋಗಿ ಪಾರ್ಟಿ ಮಾಡೋದು, ಮೋಜು ಮಸ್ತಿ ಈ ಥರ ಮಾಡ್ತಾರೆ ರೀ.
ಅಂತ ಇಂಥ ಹಾಂ
ಅಂದ್ರೆ ನೀವು ಈ ಕ ಕಿಲಾರ್ ತಳಿ ಪ್ರದರ್ಶನ ಇಡ್ಲಕ್ಕೆ ಕಾರಣ ಏನು ರೀ? ಮೂಲ ಮೂಲ ಕಾರಣ?
ಇದು ಕಿಲಾರ್ ಪ್ರೇಮಿ, ಇದು ಕಿಲಾರ್ ಉಳಿಬೇಕಂತ, ಇದು ವಸ್ತು ಎಲ್ಲ ಉಳಿಬೇಕಂತ ನಾವು ಚಲೋಕ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ನಾವು ಹೆಂಗೆ ಹೆಸರು ಬೆಳ್ಕೊತ ಹೋದ್ರೆ ಮುಂದೆ ನಾವು ಇಡ್ಬೇಕಾಯ್ತೈತಿ. ಇದೇ ತಿಂಗಳು ಮತ್ತು ಮುಂದಿನ ತಿಂಗಳ ಇಡುದ,
ಹ್ಞೂ ಹ್ಞೂ ಹಾಂ ರೀ.
ಮುಂದಿನ ವರ್ಷ ಮುಂದಿನ
ಇದು ತಿಂಗಳು ಇಡ್ಬೇಕಂತ ಲೆಕ್ಕ ಐತ್ರಿ.
ಹಾಂ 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 ರೀ.
ಚಲೋ ಒಟ್ಟು ಎಲ್ಲರೂ ಹ್ಞೂ ಅಂದ್ರೆ ಮುಂದಿನ ತಿಂಗಳು ಇಡಾದು.
ಹಾಂ ರೀ. ಹ್ಞೂ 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 ಹ್ಞೂ
ಇದು ನಮಗೇನ ದನಗಳ ಮೇಲೆ ಭಕ್ತಿ ಬ್ಯಾಡ.
ಹಾಂ ರೀ.
ನಾವು ದನಗಳು ವ್ಯಾಪಾರ ಮಾಡ್ತೇನೆ, ಒಂದು ವ್ಯಾಪಾರ ಮಾಡ್ತೀನಿ, ಒಬ್ಬಟ್ಟಿಗೆ ಮಾಡಿದ್ದೇನೆ ನಾವು.
ಹಾಂ ರೀ. ಹ್ಞೂ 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 ಅಂದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದ ಪ್ರದರ್ಶನನ ತಾವು ಒಬ್ಬರೇ ನಡೆಸಿದಿರಿ ಇದನ್ನ.
ಹಾಂ
ಯಾಕಂದ್ರೆ ಇದು ಸುತ್ತಮುತ್ತಲ ಈ ಥರ ಯಾವುದೂ ಪ್ರದರ್ಶನನ ಯಾರೂ ನಡೆಸಿಲ್ಲ ರೀ.
ಹಾಂ
ಅಷ್ಟು ದೊಡ್ಡ ಮಟ್ಟದ ಪ್ರದರ್ಶನವನ್ನು ನೀವು ನಡೆಸಿರಿ ಈಗ.
ಹಾಂ ಅಂತ ಇಂಥ ದೋ ನಂಬರ್ ಮಾಡಿಲ್ಲ ನಾವು.
ಹಾಂ ಹಾಂ.
ಕ್ಲಿಯರ್ ಇದ್ದು ಡಿಕ್ಲೋ ಇದ್ದದ್ದು ಮಾಲಿಕ್ ಫೋಟೋ ಕೊಟ್ಟಿದ್ದೆವು.
ಹ್ಞೂ ಹ್ಞೂ
ಅಂತ ಇಂಥ ಮಂದಿಗೆ ದೋ ನಂಬರ್ ಮಾಡಿಲ್ಲ.
ಬರೋಬ್ಬರಿ. ಅಂದ್ರೆ ಕಿಲಾರ್ ತಳಿ ಬಗ್ಗೆ ಒಂದೆರಡು ಮಾತು ಹೇಳಿಬಿಟ್ರಿ ಅನಿಸಿಕೆ.
ಮೂವತ್ತು ತಿಂಗಳು ಕಿಲಾರ್ ತಳಿ ಬಗ್ಗೆ ಏನು ಸದ್ಯದ್ರಾಗ ಜಾತಿ ಕುಲ ಹೆಚ್ಚಿನ ದನ ಕಟ್ಟೋದು.
ಹಾಂ ರೀ, ಕಿಲಾರ್ ತಳಿ.
ದನ ಉಳಿಲಿತ್ತಿಲ್ಲ ನಾವು ಅದು.
ದನ ಉಳಿಲ್ಲ ನಾನು ಇದು ಮಾಡ್ಲತ್ತೀವಿ.
ಹಾಂ ಹಾಂ, ಧನ್ಯವಾದ.